ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
Challenging star Darshan ಅಭಿನಯದ ತಾರಕ್ ಚಿತ್ರದಲ್ಲಿ ಎರಡನೆಯ ನಾಯಕಿ ಯಾರು ಎನ್ನುವ ಕುತೂಹಲ ತುಂಬಾ ದಿನಗಳಿಂದ ಅಭಿಮಾನಿಗಳನ್ನ ಕಾಡ್ತಾ ಇತ್ತು. ಮೊದಲಿಗೆ ರಶ್ಮಿಕಾ ಮಂದಣ್ಣ ತಾರಕ್ನಲ್ಲಿ ಎರಡನೇ ನಾಯಕಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಮಾಸ್ಟರ್ ಪೀಸ್ನ ಶಾನ್ವಿ ಅವರು ಈ ಚಿತ್ರದಲ್ಲಿ ದ್ವಿತೀಯ ನಾಯಕಿಯಾಗಿ ಬರ್ತಾ ಇದ್ದಾರೆ ಎನ್ನುವ ಸುದ್ದಿಗಳು ಕೇಳಿ ಬರ್ತಾ ಇವೆ. ಬನ್ನಿ, ಅದರ ವಿಶೇಷ ಸುದ್ದಿ ಇಲ್ಲಿದೆ. ತಾರಕ್ ಚಿತ್ರದ ಮೊದಲ ಸ್ಕೆಡ್ಯೂಲ್ ಚಿತ್ರೀಕರಣವನ್ನು Challenging Star darshan ಮತ್ತು ನಟಿ ಶ್ರುತಿ ಹರಿಹರನ್ ಇತ್ತೀಚೆಗೆ ತಾನೇ ಮುಗಿಸಿದ್ದಾರೆ. ಚಿತ್ರದಲ್ಲಿ ದರ್ಶನ್ಗೆ ಇಬ್ಬರು ನಾಯಕಿಯರು ಇದ್ದರೂ ಇನ್ನು ಎರಡನೇ ನಾಯಕಿ ಮಾತ್ರ ಫಿಕ್ಸ್ ಆಗಿಲ್ಲ. ಚಿತ್ರೀಕರಣ ಭರದಿಂದ ಸಾಗುತ್ತಿರುವ ನಡುವೆಯೇ ಚಿತ್ರದ ನಾಯಕಿಗಾಗಿ ಹುಡುಕಾಟ ನಡೆಸಿದ್ದ ನಿರ್ದೇಶಕ ಪ್ರಕಾಶ್ ಜಯರಾಮ್ ಈಗ ಮಾಸ್ಟರ್ ಪೀಸ್ ಬೆಡಗೆಯನ್ನ ಫೈನಲೈಸ್ ಮಾಡಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. Challenging Star darshan ಅಭಿನಯದ 49ನೇ ಚಿತ್ರ ತಾರಕ್ನಲ್ಲಿ ನಟಿ ಶ್ರುತಿ ಹರಿಹರನ್ ಈಗಾಗಲೇ ಭಾಗವಹಿಸಿ ಮೊದಲ ಸ್ಕೆಡ್ಯೂಲ್ ಚಿತ್ರೀಕರಣ ಮುಗಿಸಿದ್ದಾರೆ. ಮತ್ತೊಬ್ಬ ನಾಯಕಿಗಾಗಿ ಸರ್ಚ್ ಮಾಡುತ್ತಿದ್ದ ನಿರ್ದೇಶಕರು ಈಗ ಮಾಸ್ಟರ್ ಪೀಸ್ ಬೆಡಗಿ ಶಾನ್ವಿ ಶ್ರೀವಾಸ್ತವ ಅವರನ್ನು ಫೈನಲೈಸ್ ಮಾಡಿದ್ದಾರಂತೆ. ಆದರೆ ನಿರ್ದೇಶಕ ಪ್ರಕಾಶ್ ಜಯರಾಮ್ ಅವರು ಶಾನ್ವಿ ಶ್ರೀವಾಸ್ತವ ಸೂಕ್ತ ನಾಯಕಿ ಎಂದಷ್ಟೇ ಹೇಳಿದ್ದು, ಚಿತ್ರತಂಡದ ಕಡೆಯಿಂದ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಚಿತ್ರಕ್ಕೆ ಶಾನ್ವಿ ಶ್ರೀವಾಸ್ತವ ಸಹಿ ಹಾಕಿದ ನಂತರವಷ್ಟೇ ಚಿತ್ರತಂಡ ಸ್ಪಷ್ಟನೆ ನೀಡಲಿದೆಯಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.